ಅಗ್ನಿಸಾಕ್ಷಿ ಮತ್ತು ಸೀತಾರಾಮ ಧಾರಾವಾಹಿ ಮೂಲಕ ಮನೆ ಮಗಳಾಗಿ ಮಿಂಚುತ್ತಿರುವ ನಟಿ Vaishnavi Gowda ಇದರ ಜೊತೆಗೆ ಬಿಗ್ ಬಾಸ್ ಸೇರಿದಂತೆ ಅನೇಕ ರಿಯಾಲಿಟಿ ಶೋಗಳಲ್ಲೂ ಕೂಡ ಮಿಂಚಿ ಹೆಸರನ್ನ ಗಳಿಸಿದ್ದಾರೆ. ವೈಷ್ಣವಿ ಗೌಡಗೆ ದೊಡ್ಡ ಮಟ್ಟದ ಅಭಿಮಾನಿ ಬಳಗವಿದೆ. ಸಾಮಾಜಿಕ ಮಾಧ್ಯಮಗಳಲ್ಲಿಯೂ ಇವರನ್ನ ಫಾಲೋ ಮಾಡುವವರು ಹೆಚ್ಚು. ಇನ್ಸ್ಟಾಗ್ರಾಂನಲ್ಲಿ 1 ಮಿಲಿಯನ್ ಫಾಲೋವರ್ಸ್ ಹೊಂದಿದ್ದಾರೆ. ಹೀಗಾಗಿ ಇವರು ಯಾವುದೇ ಫೋಟೋ ಅಥವಾ ವಿಡಿಯೋವನ್ನ ಶೇರ್ ಮಾಡಿದ್ರು ಅದಕ್ಕೆ ಲೈಕ್, ಕಮೆಂಟ್ಸ್ಗಳ ಸುರಿಮಳೆಯಾಗುತ್ತೆ. ಇದ್ರ ಮಧ್ಯೆ ಇದೀಗ ವೈಷ್ಣವಿ ಶೇರ್ ಮಾಡಿರುವ ವಿಡಿಯೋ ವಿವಾದಕ್ಕೆ ಕಾರಣವಾಗಿದೆ. ವೈಷ್ಣವಿ ಯಾವ ಕಾರಣಕ್ಕೆ ಈ ವಿಡಿಯೋ ಹಂಚಿಕೊಂಡಿದ್ದಾರೆ ಎನ್ನುವುದು ಅವರ ಅಭಿಮಾನಿಗಳ ಪ್ರಶ್ನೆ. ಅಲ್ಲದೆ ಇದು ವಿವಾದಾತ್ಮಕ ಎನ್ನುವ ಅರಿವಿರುವ ಕಾರಣದಿಂದಲೇ ನಟಿ ತನ್ನ ಸಾಮಾಜಿಕ ಮಾಧ್ಯಮ ಖಾತೆಯ ಕಮೆಂಟ್ ಸೆಕ್ಷನ್ ಅನ್ನು ಕೂಡ ಆಫ್ ಮಾಡಿದ್ದಾರೆ. ಜಂಗ್ಲಿ ರಮ್ಮಿ ಗೇಮ್ ಆಡೋ ವಿಚಾರದ ಬಗ್ಗೆ Vaishnavi Gowda ಅವರು ವಿಡಿಯೋವೊಂದನ್ನು ಶೇರ್ ಮಾಡಿದ್ದಾರೆ. ಇದು ಜಂಗ್ಲಿ ರಮ್ಮಿ ಪ್ರಚಾರ ಮಾಡುವ ವಿಡಿಯೋ. ಇದಕ್ಕೂ ಹಿಂದೆ ಕೂಡ ಸಾಕಷ್ಟು ನಟ ನಟಿಯರು ಈ ಆಪ್ ಅನ್ನ ಪ್ರಚಾರ ಮಾಡಿದ್ರು. ಜನರ ಆಕ್ರೋಶಕ್ಕೂ ಗುರಿಯಾದ್ರು. ನಟರು ಕ್ಷಮೆ ಕೂಡ ಕೇಳಿದ್ರು. ಇದೆಲ್ಲದರ ಮಧ್ಯೆ Vaishnavi Gowda ಕೂಡ ಈ ಆಪ್ ನ ಪ್ರಚಾರದ ವಿಡಿಯೋ ಶೇರ್ ಮಾಡ್ಕೊಂಡಿದ್ದಾರೆ. ಅಲ್ಲದೆ ನೆಗೆಟಿವ್ ಕಾಮೆಂಟ್ ಬರುತ್ತೆ ಎನ್ನುವ ಕಾರಣಕ್ಕೆ ಕಾಮೆಂಟ್ ಸೆಕ್ಷನ್ ಆಫ್ ಮಾಡಿದ್ದಾರೆ. ರಮ್ಮಿ ಆಪ್ಗಳಿಂದ ಹಣ ಕಳೆದುಕೊಂಡವರು ಕಡಿಮೆ ಜನವಲ್ಲ. ಈ ರೀತಿ ಆಟಗಳಿಂದ ಆರ್ಥಿಕ ನಷ್ಟ ಉಂಟಾಗಿ ಮನೆ ಮಠ ಕಳ್ಕೊಂಡು ಆತ್ಮಹತ್ಯೆ ಹಾದಿ ಹಿಡಿದವರಿದ್ದಾರೆ. ಇನ್ನು ಈ ಆಟದ ಚಟಕ್ಕೆ ಬಿದ್ದು ಕಳ್ಳತನಕ್ಕೆ ಇಳಿದವರಿಗೂ ಕೊರತೆ ಇಲ್ಲ. ಹೀಗಾಗಿ ರಮ್ಮಿ ಆಪ್ಗಳಿಗೆ ನಿಷೇಧ ಹೇರಬೇಕು ಅಂತ ಮುಂಬೈ ಹೈಕೋರ್ಟ್ಗೆ ಅರ್ಜಿ ಕೂಡ ಸಲ್ಲಿಸಲಾಗಿದೆ. ಹೀಗಿರುವಾಗ ತನ್ನ ನಟನೆಯ ಜೊತೆಗೆ ಸ್ವಭಾವ, ಮಾತು, ನಡತೆಯಿಂದಲೇ ಎಲ್ಲರ ಮೆಚ್ಚುಗೆ ಗಳಿಸಿರುವ Vaishnavi Gowda ಈ ವಿಡಿಯೋ ಶೇರ್ ಮಾಡಿರುವ ಅವಶ್ಯಕತೆ ಏನಿತ್ತು ಅನ್ನೋದೇ ಅವರ ಅಭಿಮಾನಿಗಳ ಪ್ರಶ್ನೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.